ಹಲೋ ಹಾಯ್ ಫ್ರೆಂಡ್ಸ್, ಇಂದು ಬೆಳಗ್ಗೆ ಇದು ಹೊಂಡ ನಾಗನಾಥ್ ಅಂತೇಳಿ ಭಾಳ ಅದ್ಭುತ ದೊಡ್ಡ ಗುಡಿ ಅದ ರೀ ಇದು. ಈ ದರ್ಶನ ಮಾಡ್ಕೊಂಡಿವಿ. ಮತ್ತು ಇನ್ನು ಮುಂದೆ ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈಗ ನಾವು ಮಧ್ಯ ಪ್ರದೇಶ ಬೌಂಡ್ರಿಗೆ ಅದೀವಿ. ಈ ಕಡೆ ಹೋದ್ರ ಮಧ್ಯಪ್ರದೇಶ ಅದ ರೀ. ಹಾಂ, ಈ ಕಡೆ ಹೋದ್ರೆ ಮಹಾರಾಷ್ಟ್ರ ಬೌಂಡ್ರಿದಿಂದ ನಾವು ಬಂದ್. ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂಥ ಓಂಕಾರ ಲಿಂಗೇಶ್ವರ ದರ್ಶನ ಮಾಡಕ್ ಬಂದೀವಿ. ನೋಡ್ರಿ, ಅಲ್ಲಿ ಗಂಗಸ್ಥಳ ಐತಿ, ಅಲ್ಲಿ ಜಳಕ ಮಾಡಿ ಬರ್ಬೇಕು. ಭಾಳ ಮುಖ್ಯವಾದ ಪ್ರಮುಖವಾದ ಲಿಂಗ ಅದ ರೀ ಜಗತ್ತಿನಲ್ಲಿ ಇರ್ತಕ್ಕಂಥ. ಹಾಯ್, ಗವ್ಯಾಗ ಹೊಂಟಂಗ ಹೊಂಟೀವ್ರಿ. ಆ ಓಂಕಾರ ಲಿಂಗೇಶ್ವರ ದರ್ಶನ. ಇದು ಓಂಕಾರ ಲಿಂಗೇಶ್ವರ ಅಂದ್ರೆ ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂಥ ಪ್ರಥಮದಲ್ಲಿ ಒಂದನೇ ಒಂದನೇ ಓಂಕಾರ ಲಿಂಗೇಶ್ವರ ಜ್ಯೋತಿರ್ಲಿಂಗ ಇದು. ನೋಡ್ರಿ, ಫುಲ್ ರಶ್ ಐತ್ ನೋಡ್ರಿ ಓಂಕಾರ ಲಿಂಗೇಶ್ವರ ದೇವಸ್ಥಾನದಾಗ. Hello friends, hello hi friends, ಇದು ನೋಡ್ರಿ ನರೇಂದ್ರ ಮೋದಿ ಅವರು ಕಟ್ಟಿದಂತ ಗುಡಿ ಇದು. ಉಜ್ಜಯಿನಿ ಅದು ಮಧ್ಯಪ್ರದೇಶದ ಆಚೆ ಒಂದನೇ ಉಜ್ಜಯಿನಿಯ ಪ್ರಭು ಇದು ಇದ್ರ ಲಿಂಗೇಶ್ವರ ಅಂತ ಐತಿ. ಹಲೋ ಹಾಯ್ ಫ್ರೆಂಡ್ಸ್, ಇದು ಮಧ್ಯಪ್ರದೇಶದ ಆ ಕಡೆ ಉಜ್ಜಯಿನಿ ಜ್ಯೋತಿರ್ಲಿಂಗನ ದರ್ಶನ ಮಾಡ್ಕೊಂಡೆವು. ಒಳಗಂತೂ ಮೊಬೈಲ್ ಅಂತೂ ಬಿಡ್ಲಿಲ್ಲ, ಭಾಳ ತುಂಬ ಸ್ಟ್ರಿಕ್ ಐತಿ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರು ಕಟ್ಟಿದಂಥ ಗುಡಿ ಅಂತ ತುಂಬ ಖರ್ಚು ಮಾಡಿ ಕಟ್ಟ್ಯಾರ. ಸುಮಾರು ಏನಿಲ್ಲ ಅಂದ್ರೂ ತುಂಬ ದೊಡ್ಡದೈತಿ. ನೋಡ್ರಿ ಹೆಂಗೈತಿ, ಒಳಗೆ ಬಿಡಂಗಿಲ್ಲ ಮೊಬೈಲ, ಇಲ್ಲಿಂದ ನೋಡ್ಬೇಕು. ಭಾಳ ದೊಡ್ಡದೈತಿ, ಎಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಇವ್ರದೊಂದು ಹಂಗೆ ದೊಡ್ಡ ಕಿರಿಕಿರಿ ಹಂಗೆ ಇರ್ತಕ್ಕಂಥದ್ದು ನೋಡ್ರಿ. ಇದೆಲ್ಲ ಭಾಳ ಇದು ಐತಿ. ಭಾಳ ತುಂಬ ಸ್ಟ್ರಿಕ್ ಐತಿ. ಮೊಬೈಲ್ ಅಂತೂ ಬಿಡಂಗಿಲ್ಲ, ಅದಕ್ಕೆ ಬಿಟ್ಟಿಲ್ಲ, ಒಳಗೆ ಹೋದಿಲ್ಲ.
अरे मरीज जाएंगे तो ये रास्ते में एक्सीडेंट हो गया तो कहीं कर लोगा।
ಉಜ್ಜಯಿನಿ ದೋ ಜ್ಯೋತಿಲಿಂಗೇಶ್ವರ ದರ್ಶನ ಮಾಡ್ಕೊಂಡಿವ್ರಿ. ಗಾಡಿ ನಿಂದ್ರಲಕ್ಕಂತ್ರು ಭಾಳ ಚಂದ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಭಾಳ ತುಂಬಾ ಗದ್ದಲಿ, ಭಾಳ ಅದ್ಭುತ ಗದ್ದಲಿ, ತುಂಬಾ ಜನ, ಅಷ್ಟು ಇಷ್ಟು ಜನ ಅಲ್ಲ, ಭಾಳ ಜನ ಅದಾರಿ. ಆ, ಉಜ್ಜಯಿನಿ ಉಜ್ಜಯಿನಿ ಅಂದ್ರೆ ಮಧ್ಯಪ್ರದೇಶ ದಾಟಿ
ಮಧ್ಯಪ್ರದೇಶದಾಗ ಇರುವಂತ ಲಿಂಗ.
ಆ ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂಥ ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡ್ಕೊಂಡಿವಿ. ಈಗಾಗಲೇ ಐದು ಜ್ಯೋತಿರ್ಲಿಂಗವನ್ನು ದರ್ಶನ ಮಾಡ್ಕೊಂಡಿವಿ. ಇನ್ನು ಮುಂದೆ ನೋಡ್ಬೇಕು ಇನ್ನು ಯಾವ್ಯಾವ ಜ್ಯೋತಿರ್ಲಿಂಗವನ್ನು ಅದಾವ ಅಂತೇಳಿ ಎಲ್ಲ ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಂಡು ನಮ್ಮ ಊರಿಗೆ ನಾವು ಹೋಗ್ತೀವಿ ರೀ. ಮತ್ತು ಕಾಶಿ ರಾಮೇಶ್ವರ, ಮತ್ತು ಆಗ್ರಾ ತಾಜ್ ಮಹಲ, ಭದ್ರಾವತಿ, ಅವು ಏನೇನು ಅದಾವ ಅವೆಲ್ಲ ನೋಡ್ಕೊಂಡ್ ಬರ್ತೀವಿ ರೀ. ಹಲೋ ಹಾಯ್ ಫ್ರೆಂಡ್ಸ್, ನಾವು ಜಸ್ಟ್ ಕಾಶಿ ವಿಶ್ವನಾಥ ಗಂಗಾ ನದಿಯಾಗ ಸ್ನಾನ ಮಾಡಿದೇವ್ರಿ. ಕಾಶಿ ವಿಶ್ವನಾಥ ಆ, ಗಂಗಾ ನದಿ ಅಂತೇಳಿ ಅಂತಾರ. ಇವೇ ನೀರು ಒಯ್ದು ಅಲ್ಲಿ ಕಾಶಿ ರಾಮೇಶ್ವರ ಹಾಕ್ಬೇಕು ನೋಡ್ರಿ. ನಾವು ಈಗ ಜಸ್ಟ್
ಎಲ್ಲ ಇವತ್ತು ತಂದ್ರೆ ಇಲ್ಲ.
ಹಲೋ ಹಾಯ್ ಫ್ರೆಂಡ್ಸ್, ನಾವು ಕಾಶಿ ವಿಶ್ವನಾಥ ದರ್ಶನ ಮಾಡ್ಕೊಂಡ್ ಬಂದೇವ್ರಿ. ಒಳಗೆ ಮೊಬೈಲ್ ಅವಕಾಶ ಇಲ್ಲ, ಗುಡಿ ಒಂದು ಕಿಲೋಮೀಟರ್ ಲೆಕ್ಕ ಇಲ್ಲೇ ಮೊಬೈಲ್ ಇಡ್ಬೇಕ್ರಿ. ಅದಕ್ಕಾಗಿ ಅದೊಂದು ಮೋದಿ ಒಂದು ಬರಾಕತ್ತಾರಂತ ಭಾಳ ಸ್ಟ್ರಿಕ್ ಅದತ್ರಿ. ಅದಕ್ಕೆ ದರ್ಶನ ಮಾಡ್ಕೊಂಡೆವು. ನಿಮಗೂ ಮತ್ತು ಸರ್ವರಿಗೂ ಆಯುಷ್ಯ ಆರೋಗ್ಯದಿಂದ ಸುಖ ಸಂಪತ್ತಿನಿಂದ ಬಾಳಲಿಂದ ಆ ದೇವರಲ್ಲಿ ಸದಾ ನನ್ನ ಬೇಡಿಕೊಂಡು ಬಂದೇನ್ರಿ. ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಹಲೋ ಫ್ರೆಂಡ್ಸ್, ಇದು ಹರಿಶ್ಚಂದ್ರ ಘಾಟ್ ಅಂತೇಳಿ. ಒಟ್ಟು ಹೆಣಗಳು ಇಲ್ಲೇ ಸುಡ್ತಾರ ನೋಡ್ರಿ. ಗುಡಿ ಅಲ್ಲೈತಿ, ಇಲ್ಲೇ ಹರಿಶ್ಚಂದ್ರ ಘಾಟ್ ಐತಿ. ಈಗ ಅಲ್ಲೊಂದು ಹೆಣ ಬಂದ ನೋಡ್ರಿ, body.
ಹ್ಮ್.
Just Ayodhya Rama Mandir entry. Jai Shriram. Jai Shriram, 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 Jai Shri. ನಾವು ಅಯೋಧ್ಯೆಗೆ ಬಂದೀವಿ. ಎಲ್ಲರಿಗೂ ಜೈ ಶ್ರೀರಾಮ್, ಎಲ್ಲರಿಗೂ ಜೈ ಶ್ರೀರಾಮ್. ಯಾಕಂದ್ರೆ ಮೊಬೈಲ್ ಭಾಳ ಸ್ಟ್ರಿಕ್ ಆಗತ್ತ, ಎಲ್ಲಿ ತಕ ತೊಗೋತಾರ ಕೊಡ್ತಾರ ಮೊಬೈಲ, ಅಲ್ಲಿಂದ ಕಸ್ಕೋತಾರ ಅಂತ. ಆದ್ರ ಕೂಡ ವಿಡಿಯೋ ಮಾಡಕತ್ತೀನಿ. ಏನು ಆದ್ರ ಆಗ್ಲಿ. ಜೈ ಶ್ರೀರಾಮ್. ಹಲೋ ಫ್ರೆಂಡ್ಸ್, ನೋಡ್ರಿ ಹರಿದ್ವಾರ ಅಂತೇಳಿ ಬಂದೀವಿ ನಾವು. ಹರಿದ್ವಾರದೊಳಗ ಬರ್ಫ್ ತಯಾರಾಗೋದು ಇಲ್ಲೇ ನೋಡ್ರಿ. ಕಪಾಟ್ ತಂಡದ ತಂಡ ಅಂದ್ರ ಕಂಡಾಪಟ್ಟಿ ತಂಡದ. ಇವತ್ತು ಸತತವಾಗಿ ಆರು ರಾತ್ರಿ ಆರು ಹಗಲು ಬಂದಾಗ ಈ ಹರಿದ್ವಾರಕ್ಕೆ ಬಂದೀವಿ. ಇನ್ನ ಮುಂದೆ ಐತ್ರಿ ಹೋಗೋದು. ಅಲ್ಲಿ ಗುಡ್ಡ ಕಾಣತ್ರಿ ಮ್ಯಾಲ, ಆ ಗುಡ್ಡ, ಆ ಗುಡ್ಡದ ಮ್ಯಾಲ ಗುಡಿ ಅದ ರೀ. ಆ ಗುಡ್ಡಕ್ಕೆ ಹೋಗ್ಬೇಕು, ಭಾಳ ದೂರ ಐತ್ರಿ.
ಹರಿದ್ವಾರ ದರ್ಶನಕ್ಕೆ ಹೊಂಟೀವ್ರಿ. ಭಾಳ ಗುಡ್ಡ ಅದ, ಏಳು ಕಿಲೋಮೀಟ್ರನ ಆಗತ್ತ. ದಮ್ ಅಂದ್ರೆ ದಮ್ ಬರ್ಲಾಕತ್ತದ್ರಿ. ಆದ್ರ ನಡ್ಕೋತ ಹೊಂಟೀವಿ. ಗುಡಿ ಖಾಲಿ ಆದ್ ನೋಡ್ರಿ, ಯವ್ವ ಖಾಲಿ ಆದ್ ನೋಡ್ರಿ ಗುಡಿ.
ಕೇಕ್ ಬರ್ಲಂದ್ರೆ ಕೇಕ್ ತಾ ನೋಡು ಸುಮ್ಮನೆ.
ಅಲ್ಲಿ ಅದ್ ನೋಡ್ರಿ ಗುಡಿ. ಕೆಲವೊಬ್ರು ಶ್ರೀಮಂತರ ಖಾಲಿ ಲಿಫ್ಟ್ದಾಗ ಹೋತಾರ. ಆದ್ರ
ಅವು ಅಲ್ಲಿ ಬಂದ್ಕೊಂಡದಲ್ಲ ಅವು ಕ್ಯಾಂಟೀನ್ಗೆ ಏರೋದು.
ನೋಡ್ರಿ ಗುಡ್ಡದ ಮ್ಯಾಗ ಹರಿದ್ವಾರ ದರ್ಶನಕ್ಕೆ ಹೊಂಟೀವಿ. ಅಲ್ಲಿ ಆಟ ದೂರ ಹೊಳೆ ಅದ ರೀ, ಗುಡ್ಡದ ಮ್ಯಾಗ ಹೋಗ್ಬೇಕು. ಈ ನಮ್ಮನ್ನ ಗುಡ್ಡ ಅದ ನೋಡ್ರಿ ಏರೋದು. ಹಿಂಗೆ ಹೆಬ್ಬಬೇಕು, ಹಿಂಗೆ ಹೆಬ್ಬಕೋತ ದೇವ್ರ ದರ್ಶನ ಆಗ್ಬೇಕು. ಹರಿದ್ವಾರ ಅಂದ್ರೆ ಕಂಡಾಪಟ್ಟಿ ದೂರ ಅದ ರೀ ಇದು. ಹರಿದ್ವಾರ ಅಂದ್ರೆ ಕಂಡಾಪಟ್ಟಿ ದೂರ ಅದ. ಇಂಥ ದಾರ್ಯಾಗ ಹೆಬ್ಬಬೇಕು ನೋಡ್ರಿ. ಹೆಂಗೆ ಹೋತಾರ ನೋಡ್ರಿ, ಕಂಡಾಪಟ್ಟಿ ದೂರ ಅದ ರೀ. ಮೂರು ಕಿಲೋಮೀಟ್ರ್ ಅದತ್ರಿ ಹಿಂಗೆ ನಡ್ಕೋತ ಹೋಗೋದು. ನೋಡ್ರಿ ಮುತ್ತೆ ಮುತ್ತೆ ಆಯಿ ಹೊಂಟ್ರ, ಯಂಕಂಚಿ ಅವ್ರ ಮುತ್ತೆ ಆಯಿ ನೋಡ್ರಿ. ಇಂಥ ವಯಸ್ಸಾದ್ರೂ ಏಳು ಕಿಲೋಮೀಟ್ರ್ ಗುಡ್ಡನೇ ಅದ, ಗುಡ್ಡ ಏರ್ಲಕತ್ತಾರ ನೋಡ್ರಿ. ಇಂಥ ವಯಸ್ಸಿನಾಗ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೋಬೇಕಂತೇಳಿ ಬಂದಾರ.
ಭಾಳ ಆಶಯದಿಂದ ಹೊಂಟಾರ.
ಹ್ಞೂ, ಭಾಳ ಆಸೆಯಿಂದ ಬಂದಾರ್ರಿ ನಮ್ಮ ಆಯಿ ಮುತ್ತೆ.
ಶಿವಾಯ ನಮಃ. ಅವ ಏನ್ ಮೊಮ್ಮಗನ ಕರ್ಕೊಂಡ್ ಬಂದಾನ್ರಿ.
ಆದ್ರು ಕಾಶಿ ಮೊಮ್ಮಗನೇ ಕರ್ಕೊಂಡ್ ಬಂದಾನ. ಇಂಥ ಗುಡ್ಡ ಏಳು ಕಿಲೋಮೀಟ್ರ್ ಅದ. ಹಲೋ ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವು ಕೇದಾರ್ನಾಥಕ್ಕೆ ಹೋಗ್ಬೇಕಂದ್ರ ತುಂಬಾ ಸ್ಟ್ರೈಕ್ ಅದ ಅಲ್ಲಿ, ಬರ್ಫ್ ಬೀಳಕತ್ತಂತ. ಅದ್ರಗೋಸ್ಕರ ನೋಡ್ರಿ ಎಲ್ಲಾ ಜನ ನೋಡ್ರಿ, ಎಲ್ಲಾ ಜನ ತುಂಬಾ ಸ್ಟ್ರೈಕ್ ಆಗ್ಬಿಟ್ಟಾರ ಇಲ್ಲಿ. ಫುಲ್ ಜನ ಮಲ್ಕೊಂಡ್ಬಿಟ್ರ. ಆದ್ರ ಕೇದಾರ್ನಾಥಕ್ಕೆನ ಎರಡು ದಿವಸ ಸ್ಟ್ರೈಕ್ ಆದತ್ತ, ಅಲ್ಲಿ ಬರ್ಫ್ ಬೀಳಕತ್ತಂತ. ಅದ್ರಗೋಸ್ಕರ ನೋಡ್ರಿ ಮತ್ತೆ ನಾವು ನಾಳೆ ನೆಕ್ಸ್ಟ್ ದಿವಸ ಫ್ರೀ ಆದ್ಮ್ಯಾಗ ಬಿಡ್ತೀನಿ ಅಂದಾರ. ಇವತ್ತಿಗೆ ಮೂರ್ ದಿವಸ ಆಯ್ತಲ್ರಿ ಬಂದ್ ಮಾಡಿ. ನೋಡೋಣ, ಫ್ರೀ ಅಂದ್ರೆ ಕೇದಾರ್ನಾಥ್ ಹೋಗೋಣ, ಬದ್ರಿನಾಥ್ ಹೋಗೋಣ. ಹಲೋ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವು ಕೇದಾರ್ನಾಥಕ್ಕೆ ಹೋಗ್ಬೇಕಂತೇಳಿ ತುಂಬ ಪ್ರಯತ್ನ ಮಾಡ್ಲಕತ್ತಿ. ಇವತ್ತು ಸತತವಾಗಿ ಎರಡು ದಿವಸ ಆಯ್ತು, ಒಟ್ಟು ನಮಗೆ ಟಿಕೆಟ್ ಸಿಗಲಾಗ್ಯದ ನೋಡ್ರಿ. ಫುಲ್ ಸೆಕ್ಯೂರಿಟಿ ಇಲ್ಲಿ. ಕೇದಾರ್ನಾಥಕ್ಕೆ ಹೋಗ್ಬೇಕಂದ್ರೆ ದವಾಖಾನೆ ಚೆಕ್ ಆಗ್ಬೇಕು, ಮೆಡಿಕಲ್ ಚೆಕ್ ಆಗ್ಬೇಕು, ಎಲ್ಲ ಚೆಕ್ ಆಗ್ಬೇಕು. ನಮ್ಮ ಥರನೇ ಎಷ್ಟೋ ಕೋಟಾನ್ಗಟ್ಲೆ ಜನ ಇಲ್ಲಿ ಬಂದು ಇದು ಇದು ಮಾಡ್ಯಾರ, ಇಲ್ಲಿ ಬಂದು ಇಳ್ದಾರ. ಒಟ್ಟು ಟಿಕೆಟ್ ಸಿಗಲಾರ ಸಿಗಲಾಗ್ಯದ. ನಮ್ಗಿಂತಲ್ ಹೆಚ್ಚು ನಾವೆಲ್ಲ ಸಾಕಷ್ಟು ಪ್ರಯತ್ನ ಮಾಡಕತ್ತೀವಿ, ಒಟ್ಟು ಟಿಕೆಟ್ ಸಿಗ್ಲಾಕತ್ತಿಲ್ಲ. ಇಲ್ಲಿ ಟಿಕೆಟ್ ಬ ಬ ಅಲ್ಲಿ ಬರ್ಫ್ ಬೀಳಕತ್ತದಂತ, ಅದಕ್ಕಾಗಿ ಭಾಳ ಪ್ರಾಬ್ಲಮ್ ಆಗಕತ್ತದ. ನಾ ಟಿಕೆಟ್ ಬಂದ್ ಮಾಡ್ಯಾರ, ಟಿಕೆಟ್ ಸಿಗ್ಲಕತ್ತಿಲ್ಲ. ಇನ್ನೂ ಒಂದು ವಾರ ಕೂಡ ವೇಟ್ ಮಾಡ್ಬೋದು ಅಂತ ಹೇಳಕತ್ತಾರ. ನಮಗಂತೂ ಹಿಂದಿ ತಿಳಿಯಂಗಿಲ್ಲ, ಹಿಂದಿಯಾಗ ಬರ್ದಾರ ತೋರಿಸ್ತಿದ್ದೆ ನಿಮ್ಗೆ.
ಹಲೋ ಹಾಯ್ ಫ್ರೆಂಡ್ಸ್, ಇದು ರಾಮ್ ಜೊಲ್ಲೆ ಅಂತೇಳಿ ರಾಮ್ ಸೀತಾರಾಮ್ ಇಲ್ಲಿ ಸ್ನಾನ ಮಾಡಿ ಹೋಗಿದ ಸ್ಥಳ ಇದು. ಇಲ್ಲಿ ಸೀತಾರಾಮ್ ಮಾಡಿ ಹೋದಂತ ಸ್ಥಳ ಇದು. ಹಲೋ ಹಾಯ್ ಫ್ರೆಂಡ್ಸ್, ನೋಡ್ರಿ, welcome to Taj Mahal west gate enter. ಅಂದ್ರೆ ಇಲ್ಲಿ ನಾವು ಒಳಗೆ ಹೋಗೋದು ಜಾಗ ರೀ ಇದು. ಹಂಗೆ ಹೋಗುದು ನೋಡ್ರಿ, ಹಂಗೆ ಹೋಗುದು ನೋಡ್ರಿ ಒಳಗೆ ತಾಜ್ ಮಹಲ್ ಒಳಗೆ ಹಿಂಗೆ ಹೋಗುದು ನೋಡ್ರಿ. ಹಲೋ ಹಾಯ್ ಫ್ರೆಂಡ್ಸ್, ತಾಜ್ ಮಹಲ್ ಬಂದೀವಿ ನೋಡ್ರಿ ನಾವು. ತಾಜ್ ಮಹಲ್ ಕಂಡಾಪಟ್ಟಿ ಬಿಸಿಲದ್ರಿ. ಹಲೋ ಹಾಯ್ ಫ್ರೆಂಡ್ಸ್, ನೋಡ್ರಿ ಇವತ್ತ ಅಮರ ಪ್ರೇಮಿಗಳ ಲೈಲಾ ಮಜ್ನು ತಾಜ್ ಮಹಲ್ಗೆ ಬಂದೀವಿ. ಇದು ತಾಜ್ ಮಹಲ್ ನೋಡ್ರಿ. ಲೈಲಾಗ ಮಜನು ನಿನಗಾಗಿ ನಾನು ಸಹಿಸಿಕೊಳ್ಳಲೇನು, ಬೆಕ್ಕಿ ಅಳತೈತಿ ಜಾಗ ನೆನಪು. ಲೈಲಾ ಮಜನು ಪ್ರೀತಿಯ ಸಾಕ್ಷಿ ತಾಜ್ ಮಹಲ ಉಳಿಸಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ದರ್ಗಾ ಜಲ ಮುಗಿಸಲ್ಲ. ಹಲೋ ಫ್ರೆಂಡ್ಸ್, ಹಾಯ್. ಸದ್ಯಕ್ಕೆ ನಾವು ಎಲ್ಲಿ ಬಂದೀವಿ ಅಂದ್ರೆ ಗುಜರಾತ್. ಗುಜರಾತದಲ್ಲಿ ಇರ್ತಕ್ಕಂಥ ಸೌರಾಷ್ಟ್ರ ಸೋಮನಾಥ್ ಜ್ಯೋತಿರ್ಲಿಂಗ, ಒಂಬತ್ತನೇ ಜ್ಯೋತಿರ್ಲಿಂಗ ದರ್ಶನವನ್ನು ಮಾಡ್ಕೋತಾ ಇದೀವಿ. ಇಲ್ಲಿ ದರ್ಶನ ಮಾಡಿಕೊಂಡು ಒಳಗೆ ಮೊಬೈಲ್ ಅಲಾವ್ ಇಲ್ಲ ಅಂತ ಬೋರ್ಡ್ ಹಾಕ್ಯಾರ. ಆದ್ರೂ ಕೂಡ ಪ್ರಯತ್ನ ಮಾಡ್ತೀರಿ, ಕೊಟ್ರೆ ಒಯ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸೌರಾಷ್ಟ್ರ ಸೋಮನಾಥನ ದರ್ಶನವನ್ನು ಪಡೆದುಕೊಳ್ಳಲು ಮಹಾರಾಷ್ಟ್ರದಲ್ಲಿ ಗುಜರಾತ್, ಇದು Gujarat sorry Maharashtra sorry. Hello hi friends, ಎಲ್ಲರಿಗೂ ನಮಸ್ಕಾರ. ಇದು ಗುಜರಾತದ ಹತ್ತಿರ ಸೌರಾಷ್ಟ್ರ ಸೋಮನಾಥ್ ಜ್ಯೋತಿರ್ಲಿಂಗ ಅಂತೇಳಿ ದರ್ಶನ ಮಾಡಕ್ ಬಂದಿದ್ದೆವು. ದರ್ಶನ ಮಾಡ್ಕೊಂಡಿವಿ. ಇದು ಭಾಳ ನಂಬರ್ ಒನ್ ಜ್ಯೋತಿರ್ಲಿಂಗ ಐತಿ. ಒಳಗಡೆ ಮೊಬೈಲ್ ಅಲಾವ್ ಇಲ್ಲ, ಆದ ಕಾರಣ ಹೊರಗಿಂದ ವಿಡಿಯೋ ಮಾಡಿದ್ದೀನಿ. ಎಲ್ಲರಿಗೂ ಶುಭೋದಯ, ನಮಸ್ಕಾರ. ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪಾ ಅಂದ್ರೆ ಇದು ಸರ್ದಾರ್ಜಿ ಅಲ್ಲಾಬಾದಿ ಪಟೇಲ್ ಅವರ ಕುಂತೀವಿ. ಆದ್ರೆ ಎಲ್ಲರೂ ನೋಡ್ರಿ, ಇದ್ರಾಗ ಗಾಡಿ ಹೆಂಗೈತಿ, ಫುಲ್ ಎ ಸಿ ಐತಿ. ಆನ್ಲೈನ್ ಟಿಕೆಟ್ ಇದಕ್ಕ. ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾವು ಸರ್ದಾರ್ಜಿ ವಲ್ಲಭಾಯಿ ಪಟೇಲ್.
ನಮಸ್ಕಾರ ರೀ, ನಡ್ರಿ.
ನೋಡ್ರಿ, ಇಲ್ಲಿ ಬಿಸಿಲ ಭಾಳ ತುಂಬಾ ಬಿಸಿಲು ಐತಿ.
આમ તો પેલા લાવેલા છે એવા જ પાછા બધી.
ಏ ಅಂಕಂಚಿ ಮುತ್ಯಾವ್ರೆ, ಬರ್ರಿ ಇಲ್ಲಿ.
ಹಾ, ಬಂದೇವ್ರಿ.
ಹಾ, ಇಲ್ಲಿ ನೋಡ್ರಿ, ಮಾತಾಡೋ ಒಂದ್ ಹಿತ ನುಡಿಗಳನ್ನು ಒಂದೆರಡು ನಿಂದ್ರಿ ನೀ.
ಹಾ. ನೋಡ್ರಿ ನೋಡ್ರಿ ನಾವು ಎಲ್ಲ ಇಲ್ಲಿ ಬಂದು ಅಗ್ದಿ ಆನಂದದಿಂದ ನೋಡಾಕತ್ತೀವಿ. ವಲ್ಲಭಾಯ್ ಪಟೇಲ್ ಸರ್ದಾರ ಅವರು ದೇಶದ ಪ್ರಧಾನಮಂತ್ರಿಗಳು. ಯಾಕಂದ್ರೆ ಅವ್ರದ್ದು ನೋಡಿ ನಾವು ಆನಂದ ಪಡಬೇಕು. ಯಾಕಂದ್ರೆ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟರು ವ್ಯಕ್ತಿಗಳವರು. ಗಾಂಧೀಜಿ ಆಗಲಿ, ವಲ್ಲಭಾಯ್ ಪಟೇಲ್ ಆಗಲಿ ಮತ್ತು ನೆಹರು ಆಗಲಿ, ಸುಭಾಷ್ ಚಂದ್ರ ಬೋಸ, ಇವರೆಲ್ಲ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಾರ. ಆ ಸ್ವಾತಂತ್ರ್ಯ ತಂದು ಕೊಟ್ಟ ಸಲುವಾಗಿ ಅವ್ರನ್ನ ನೋಡಿ ಆನಂದ ಪಟ್ಟೆವಪ್ಪ ಅಂದ್ರೆ ನಮಗೆ ಅದೇ ಹಿತ ಆಗ್ತದೆ. ಅದ್ರ ಸಂಬಂಧ ನಾವು ನೋಡಕ್ಕೆ ಬಂದೀವಿ.
ಹಲೋ
ಮುಂದಿಂದ ಹೇಳಿ.
ಹಲೋ.
ಓಕೆ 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 ನಮ್ಮ ಯಂಕಂಚಿ ಮುತ್ಯವರು ಹೇಳಿದಂತ ಅದ್ಭುತ ಮಾತನ್ನು ಕೇಳಿ ನಮಗೆ ಸ್ವತಂತ್ರ ಸಕ್ಕ ಸಿಕ್ಕಂತ ಸರ್ದಾರ್ಜಿ ವಲ್ಲಭಾಯ್ ಪಟೇಲ್ ಅವರಿಗೆ ಸ್ವತಂತ್ರ ಕೊಟ್ಟು ತಂದು ಕೊಟ್ರಂತ ಅವ್ರಾಯ್ತು, ಮಹಾತ್ಮ ಗಾಂಧಿ ಅವರಾಯ್ತು.
ಆರಾಮ್ ನೋಡ್ರಿ. ಶಾರದಾಬಾಯಿ ಅಲ್ಲ ಪಟೇಲ, ಶಾರದಾಬಾಯಿ ಅಲ್ಲ ಪಟೇಲ.
ಅವರಿಗೆಲ್ಲ
ಏ ಊಟ ಕಂಡಾಡ್ ಬಿರ್ಸ ಬಿಡ್ತೀವಿ ಬಿಡು.
ನೋಡ್ದೇವ್ರಿ. ಹಲೋ ಫ್ರೆಂಡ್ಸ್, ಸರ್ದಾರ್ ವಲ್ಲಭಾಯಿ ಪಟೇಲ್ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿ ಅಂತವರು, ಸ್ವಾತಂತ್ರ್ಯಗಾರರು, ಹೋರಾಟಗಾರರು, ಸುಭಾಷ್ ಚಂದ್ರ ಬೋಸ್, ಸುಭಾಷ್ ಚಂದ್ರ ಅವರು. ತುಂಬಾ ಹೈಟ್ ಐತ್ರಿ ಇದು, ನೋಡಿದ್ರ ಗಾಬ್ರಿ. Sir.
ಗಟ್ಟಿ ಗಟ್ಟಿ.
Hello hi friends, ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪಾ ಅಂದ್ರೆ, ನಾವು ಇವಾಗ ತ್ರಿಂಬಿಕೇಶ್ವರ ದೇವಾಲಯಕ್ಕೆ ಬಂದೀವಿ, ದರ್ಶನ ಮಾಡ್ಕೋತೀವಿ ಮತ್ತೆ ಒಳಗಡೆ ಹೋಗ್ತೀನಿ. ಒಳಗಡೆ ಮೊಬೈಲ್ ಬಿಟ್ರೆ ನಾವು ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ಇದು ತ್ರಿಂಬಿಂಗೇಶ್ವರ ತ್ರಿಂಬಿಕೇಶ್ವರ ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಳಕ್ ಬಂದೀವಿ.
ಹೊರ ನೋಡ್ಬಾರ್ದು, ಹೊರ ನೋಡೋದು ತೀರಾ ಭಯ ಬರ್ತದ.
ಇಲ್ಲೇ ನಮಗೆ ನೋಡ್ಬೇಕು.
ನೋಡ್ರಿ, ನಾವು ದೇವ್ರ ದೇವಸ್ಥಾನಕ್ಕೆ ಹೊಂಟೀವಿ.
ಏನಾಗ್ತದ್ರಿ ಮನೆ ಕೂತಾಗೆ? ಹಾ, ಆಯ್ತು, ಧೈರ್ಯ ಆಯ್ತು.
ವಿಮಾನದಾಗ ಹಿಂಗೆ ನೋಡು.
ಅದು ಅದು ಹೋಯ್ತು ನೋಡೋದು ಗಾಡಿ.
ಆಯ್ತು.
ತಾಂಬ ಅಸ್ತಾವ ಗಡ್ಬಡ್ ಕರೋ नको थांबा. तुम्ही आमचा आमचा नंबर कुठे आहे तिथं येऊ.
ಇದು ಅದಕ್ಕೆ ಮ್ಯಾಚ್ ಬರ್ತದ, ತಳಗ್ ಬರ್ತದ. ಹಾ, ಏ ಇದು ಬರ್ತದ ಗಾಡಿ, ಅದು ಬರ್ತಿ.
ಏ ಮಗ ಸರ್ಕಾರ
ಟ್ರೈನ್ ನೋಡ್ರಿ ಹ್ಯಾಂಗ್ ಬರ್ತದ ಅದು. ಟ್ರೈನ್ ತಿರು
ಅಲ್ಲೇ ತಗೋರಿ.
ಹೆಚ್ಚು ಬರ್ತದೆ ಗಾಡಿ.
ಬತ್ ನೋಡ್ರಿ ಇದು.
ಸರಿ ಸರಿ ಸರಿ.
ಸರಿ ಸರಿ ಕೊಡಿ.
ಹೋಗ್ಲಿ, ಬಟ್ಟೆ ಇಡೋದ್ರ ಮ್ಯಾಗ ಹೋಗ್ಲಿ. ಪೌರ ಅದಕ್ಕೆ.
ಇಲ್ಲ, ನಾ ಹೆಂಗ ಮಾಡ್ಬೇಕರೋ ಜನರ
ಇಲ್ಲಿ ಗುಡ್ಡದಾಗ ನೆಂದಾಳ ನೋಡ್ರಿ. ಟ್ರೈನ್ ಹ್ಯಾಂಗ್ ತೆಳಗ ಇಳಿತ. ತೆಳಗ ನೋಡ್ಬಿಡು ನೀನು.
ವಿಮಾನಕ್ಕ ವಿಮಾನಕ್ಕೆ ಹೋಗವ ಇನ್ನ.
ವಿಮಾನಕ್ಕೆ ಹೋತ ನಮ್ಮ ಮಾವ.
ಒಮ್ಮೆರೆ ನಾ ವಿಮಾನದಾಗ ಕೂತು ತಾಯಿ ಇಳಿಬೇಕಂತ ಅಲ್ಲ, ಭಾಳ ದಿನ ಅಲ್ಲ, ಒಂದು ವರ್ಷ ಆರು ತಿಂಗಳದಾಗ ಅದಿಟ್ಟು
ಯಾವ್ದು ಇದ್ರಾಗ
ವಿಮಾನದಾಗ ಬ್ಯಾಂಗ್ಳೂರ್ದಿಂದ ಬಾಂಬೆ.
ಕರಿ ಮುದ್ಕ ಹೋತಲ್ಲ ಸತ್ ನೋಡ್.
ನೀ ಫೋನ್ ಹಚ್ಚಾರಿ.
ಹಲೋ ಹಾಯ್ ಫ್ರೆಂಡ್ಸ್, ಇಲ್ಲಿ ಶಿರ್ಡಿ ಸಾಯಿಬಾಬಾನ ಮಂದಿರಕ್ಕೆ ಬಂದಿದ್ದೆವು. ಒಳಗೆ ಮೊಬೈಲ್ ಅಲಾವ್ ಇಲ್ಲ, ಹೊರಗಡೆಯಿಂದನೇ ನಾವು ಹೊರಗಿಲ್ಲ, ಹೊರಗಡೆನೆ ಮೊಬೈಲ್ ಇಟ್ಕೋತಾರ. ಶಿರ್ಡಿ ಸಾಯಿಬಾಬಾನ ಮಂದಿರಕ್ಕೆ ಬಂದು ಒಳಗಡೆ ಮೊಬೈಲ್ ಇಲ್ಲ, ದರ್ಶನ ಪಡೆದ್ವಿ, ಚಂದಾಗಿ ದರ್ಶನ ಆಯ್ತು. ತಮಗೂ ಕೂಡ ತಮ್ಮ ಕುಟುಂಬದವರಿಗೂ ಕೂಡ ಆಯುಷ್ಯ ಆರೋಗ್ಯ ಕೊಟ್ಟು ಸುಖ ಸಂಪತ್ತಿನ ಬಾಳಲಿಂದ ಸಾಯಿಬಾಬಾನಲ್ಲಿ ಸದಾ ನಮ್ಮ ಬೇಡಿಕೆ. ಎಲ್ಲರಿಗೂ ನಮಸ್ಕಾರ, ಶುಭರಾತ್ರಿ, ಶುಭರಾತ್ರಿ, ಶುಭರಾತ್ರಿ. ಈಗ ನೆಕ್ಸ್ಟ್ ಹೋಗ್ತಾ ಇದೀವಿ ಭೀಮಾಶಂಕರ್ ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಂಡು ಬರ್ತೀವಿ. ಹಲೋ ಹಾಯ್ ಫ್ರೆಂಡ್ಸ್, ಇದು ಶನಿ ಶಕರ ಶನಿ ಶಕ್ನಾಪುರ್ ಅಂತೇಳಿ ಒಳ್ಳೆ ದೇವ್ರದ ದರ್ಶನ ಮಾಡಕ್ ಬಂದೀವಿ. ಇದು ಶನಿ ಶಕ್ನಾಪುರ ಆದ ನಂತರ ಭೀಮಾಶಂಕರ ಮುಂಬೈಗೆ ಹೋಗ್ತಾ ಇದೀವಿ. Hello hi friends, okay, ಸದ್ಯಕ್ಕೆ ನಾವು ಪುನಾದಲ್ಲಿದ್ದೀವಿ. ಪುನಾದಲ್ಲಿ ಇರ್ತಕ್ಕಂಥ ಜ್ಯೋತಿರ್ಲಿಂಗ ಶ್ರೀ ಭೀಮಾಶಂಕರ್ ಜ್ಯೋತಿರ್ಲಿಂಗ ದರ್ಶನ ಮಾಡಕ್ ಬಂದೀವಿ. ಈ ಜ್ಯೋತಿರ್ಲಿಂಗ ದರ್ಶನ ಪಡೆದುಕೊಂಡು ಮತ್ತೆ ಹೊರಗೆ ಬಂದು ಒಳಗಡೆ ಮೊಬೈಲ್ ಬಿಟ್ರೆ ನಾನು ಖಂಡಿತವಾಗ್ಲೂ ನಿಮ್ಗೆ ನಾನು ತೋರಿಸ್ತೇನೆ. ಓಕೆ, ಹಲೋ, ನಾವು ಭೀಮಾಶಂಕರ್ ಜ್ಯೋತಿರ್ಲಿಂಗ ದರ್ಶನಕ್ಕೆ ಹೊಂಟೀವಿ. ಫುಲ್ ರಶ್ ಐತಿ ನೋಡ್ರಿ, ಇಲ್ಲಿಂದ ಇಲ್ಲಿ ತನಕ ಐತಿ ಪಾಳೆ. ಬಾಲೆಗಳು ಹಿಂಗೆ ಬರ್ತೈತಿ ನೋಡ್ರಿ. ಇದು ಭೀಮಾಶಂಕರ್ ಜ್ಯೋತಿರ್ಲಿಂಗ ನೋಡ್ರಿ. ಇದು ಭೀಮಾಶಂಕರ್ ಜ್ಯೋತಿರ್ಲಿಂಗ ಬಂದಿವಿ. ಇದು ಹತ್ತನೆಯ ಜ್ಯೋತಿರ್ಲಿಂಗ ದರ್ಶನವನ್ನು ಪಡೆದುಕೊಂಡು ನಮ್ಮ ಊರಿಗೆ ಸಾಗಿಸ್ತಾ ಇದ್ದೇವೆ. ಇದು ಭೀಮಾಶಂಕರ್ ಜ್ಯೋತಿರ್ಲಿಂಗ ನೋಡ್ರಿ. ಇದು ಭೀಮಾಶಂಕರ್ ಜ್ಯೋತಿರ್ಲಿಂಗ. ಇದು ಭೀಮಾಶಂಕರ್ ಜ್ಯೋತಿರ್ಲಿಂಗ ಮುಂಬೈದಾಗ ಇರೋದು. ಇದು ಸಾರಿ ಪುನಾದಾಗ ಇರೋದು. ಮುಂಬೈ ಪುನಾದಲ್ಲಿ ಇರ್ತಕ್ಕಂಥ ಜ್ಯೋತಿರ್ಲಿಂಗ ಜಸ್ಟ್ ದರ್ಶನ ಆಯ್ತು. ಇದು ಭೀಮಾಶಂಕರ್ ಜ್ಯೋತಿರ್ಲಿಂಗ ಪುನಾದಲ್ಲಿ ಇರ್ತಕ್ಕಂಥ ಜ್ಯೋತಿರ್ಲಿಂಗ ರೀ. ಒಳಗ್ ಮೊಬೈಲ್ ಅಲಾವ್ ಇಲ್ಲ, ಆದ್ರೂ ಇಲ್ಲಿಂದನ ದೂರಿಂದನೇ ದರ್ಶನ. ತಾಂಬ ತಾಂಬ ಶೂಟಿಂಗ್ ಕರಲಾಗ್ಲಿ ತಾಂಬ. ಇದು ಪುನಾದಲ್ಲಿ ಇರ್ತಕ್ಕಂಥ ಜ್ಯೋತಿರ್ಲಿಂಗ, ಹತ್ತನೇ ಜ್ಯೋತಿರ್ಲಿಂಗ ದರ್ಶನ ಆಯ್ತು.
ಹಲೋ ಫ್ರೆಂಡ್ಸ್, ಈಗ ನಾವು ಜಸ್ಟ್ ಪಂಡ್ರಾಪುರಕ್ಕೆ ಬಂದೀವಿ ಪುನಾದಿಂದ. ಜಸ್ಟ್ ಜಳಕ ಮಾಡೀವಿ. ಮತ್ತೆ ಮುಂದಿನ ಪ್ರಯಾಣ
ಸಲಾಮ್
ಸೊಲ್ಲಾಪುರ ಸಿದ್ದರಾಮೇಶ್ವರ. ಏನು ದರ್ಶನ ಮಾಡ್ಕೋತೀವಿ ಪಾಂಡುರಂಗ ವಿಠ್ಠಲಂದು.
ಮಾಡ್ಕೊಂಡು ಊರ
ಅದಾದ ನಂತರ ಊರಿಗೆ ಹೋಗ್ತೀವಿ.
ಮುಡಿದ.
ಇದು ಪಂಡ್ರಾಪುರದಲ್ಲಿ ಇರ್ತಕ್ಕಂಥ ಕೃಷ್ಣ ಮತ್ತು ಕೃಷ್ಣರ ತಾಯಿಯವರು ಅಡಿಗೆ ರೂಮ್ ಇದು, ಅಂದರೆ ಕಿಚನ್ ರೂಮ್ ಇದು. ಕೃಷ್ಣ ಅವ್ರ ತಾಯಿಯವ್ರು ನೋಡ್ರಿ ಇಲ್ಲಿ ಅಡಿಗೆ ಮಾಡಕತ್ತಾರ. ಇಲ್ಲಿ ಒಲಿಗಳದಾವ.
ಹಸಿರು ಗಡಿಗೆ ಅವು ಇಲ್ಲೇ ಅವ.
ಇದು ರೊಟ್ಟಿ ಕಲ್ಲ, ರೊಟ್ಟಿ ಕಲ್ಲ. ಶ್ರೀಕೃಷ್ಣದನ ಶ್ರೀಕೃಷ್ಣ ತಾಯಿ ಅದಾರ.
पांडुरंगा चला हा जरा फोटोग्राफर फोटोग्राफर जरा थांब, जरा थांब,
ತಸ ಮನು ನಾಕು.
जरा थांब.
ಇಲ್ಲಿ ಶ್ರೀಕೃಷ್ಣನ ತಾಯಿ ಇರ್ತಕ್ಕಂಥ ಜನ್ಮಸ್ಥಳ ಐತ್ರಿ.
ಅಲ್ಲಿ ಬರೀ ಒಂದು ಕೌಜ ನೋಡ್ರಿ.
ಬರೇ ಕೌದಿ ಇರ್ಲಿ, ನೋಡ್ಕೊಂಡು ಹೋಗ್ಬೇಕಲ್ಲ.
ಹಾ. ಇದು ಬಿಟ್ಟು ಏನು ಅಲ್ಲಿ?